ಇನ್ನೊಂದು, ಈಗ ಅಧ್ಯಕ್ಷರು ಬಂದು ನಿಮ್ಮ ಲಕ್ಷ್ಮೀನಾರಾಯಣ್ ಸರ್ ಅವರು, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಬಂದ್ಬಿಟ್ಟು ಅವರು ಈಗ ಅವರ ಕ್ಯಾಂಡಿಡೇಟ್ ಅನ್ನ ನಾರ್ತ್ ದಕ್ಷಿಣ ನಾರ್ತಿಗೆ ಉತ್ತರಕ್ಕೆ ಮಹಿಳೆಯನ್ನು ನಿಲ್ಲಿಸಿದ್ದಾರೆ.
ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ. ಉತ್ತರ ಮಹಿಳೆ.
ಅದಕ್ಕೂ ನಿಮ್ಮ ಸಹಮತ ಇದೆಯಾ ಸರ್ ಅದಕ್ಕೆ?
ಇಲ್ಲ ಇಲ್ಲ, ಅದು ಕ್ಯಾಂಡಿಡೇಟ್ ಒಂದು ನಾವಂತೂ ನಾವು ನಮ್ಮ ಹತ್ರ ಯಾರು ಕೇಳಿಲ್ಲ, ನಮ್ಮ ಹತ್ರ ಮಾತಾಡಿ ಪ್ರಸಾದ್ ಬಾಬು ಅವರು ನನ್ನ ಹತ್ರ ಕೇಳಿದ್ರು. ನಾನು ಹೇಳಿದ್ದೆ ಆಗೋದಿಲ್ಲ ಆಗೋದಿಲ್ಲ, ನಿಮ್ಮದು ಒಪ್ಪಿಗೆ ಇಲ್ಲ ಅಂತಲೂ ನಾನು ಹೇಳಿದ್ದೀನಿ ಅವ್ರಿಗೆ. ಅವ್ರು ಇವಾಗ ಬಂದು ನಾಮಿನೇಷನ್ ಆದಾಗೂ ನಾನು ಇದ್ದೆ, ನಾನು ನೋಡಿದೆ, ನಾನು ಒಪ್ಪಿಗೆ ಇಲ್ಲ ಅಂತ ಹೇಳಿದ್ದೀನಿ. ಕಾಂಗ್ರೆಸ್ ಅಭ್ಯರ್ಥಿ ಕ್ಯಾಂಡಿಡೇಟ್ ಯಾರು ಅನ್ನೋದು ಇನ್ನೂ ತೀರ್ಮಾನ ಆಗಿಲ್ಲ, ಮಾಡ್ತೀವಿ ಇನ್ನೊಂದು ಸ್ವಲ್ಪ ದಿನ.
ಬಟ್ ಅವ್ರು ನಿಮ್ಮ ಸಹಮತ, ಎಲ್ಲರ ಸಹಮತ ಇದೆ ಅಂತ ಹೇಳಿದ್ರು.
ಎಲ್ಲರ ಸಹಮತ ಇರೋದ್ರೆ ನಮ್ಗೆ ಸುಳ್ಳು ಹೇಳೋದಕ್ಕೆ ನಮ್ಗೆ ಇಷ್ಟ ಇಲ್ಲ. ನಾನು ಇವಾಗಲೂ ಹೇಳಿದ್ದೀನಿ, ಇವಾಗ ನಜೀರಣ್ಣ ನಾನು ಅನಿಲಣ್ಣ ಸೇರಿ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಹೇಳಿದ್ದೀವಿ, ಬೇಡ ನಿನಗೆ ಬಿಡು ಅಂತ ಅನ್ನೋದು 3 ತಾಲೂಕು ಜನನು ಒಪ್ಕೋಬೇಕು. ಇಲ್ಲಿ ಒಪ್ಪಿಗೆ ಇಲ್ಲ, ಒಪ್ಪಿಗೆ ಇಲ್ದಿರೋದ್ರಿಂದ ಬೇಡ ಅಂತ ನಾವು ಕನ್ವಿನ್ಸ್ ಮಾಡಿದ್ದೀವಿ. ಅವ್ರು ನಾಮಿನೇಷನ್ ಹಾಕಿದ್ದಾರೆ, ನಾವು ಮಾತಾಡ್ತೀವಿ.
ಯಾಕೆ ನಿನ್ನೆ ಜಿಲ್ಲಾಧ್ಯಕ್ಷರು ನಿನ್ನೆ ನಿಮ್ಮ ಜೊತೆ ಬರಲಿಲ್ಲ, ಬಟ್ ಇವತ್ತು ಅವ್ರ ಜೊತೆ ಬಂದಿದ್ದಾರೆ.
ಇವತ್ತು ಕಾಣಿಸ್ಕೊಂಡಿದ್ದಾರೆ ಗುಂಪುಗಾರಿಕೆ.
ಅವ್ರು ಯಾರ ಜೊತೆನೂ ಬಂದಿಲ್ಲ, ಇವ್ರ ಜೊತೆ ಬಂದ ಅದೊಂದು ಗ್ಯಾಂಗ್ ಇದೆ, ಒಂದು 7-8 ಜನ ಗ್ಯಾಂಗ್ ಇದ್ದಾರೆ.
ಹಾ, ಅದೇ ಹೌದು.
ಆ ಗ್ಯಾಂಗ್ ಬಿಟ್ಟು ಬೇರೆ ಯಾವುದೋ ಏನು ವರ್ಕೌಟ್ ಏನು ಆಗೋದಿಲ್ಲ. ಆ ಗ್ಯಾಂಗ್ ಅಲ್ಲಿ ಮಾತ್ರ ಇರ್ತಾರೆ, ಅದ್ರನ್ನೇನು ಪ್ರಶ್ನೆ ಇಲ್ಲ.
ಯಾವ ಸರ್ ಗ್ಯಾಂಗ್ ಅದು?
ಇಲ್ಲ, ಅವಾಗ ಬಂದಿದ್ದವರೇ ಗ್ಯಾಂಗ್ ಅಷ್ಟೇ, ಬೇರೆ ಏನು ಗ್ಯಾಂಗ್ ಏನಿಲ್ಲ. ಬಂದಿದ್ದವರು
ಅವ್ರು ಕಾಂಗ್ರೆಸ್ ಅಲ್ಲ ಹಂಗಾದ್ರೆ.
ಮತ್ತೆ ಅವ್ರ ಜಿಲ್ಲಾಧ್ಯಕ್ಷರು ಅಲ್ಲೇ ಇದಾರಲ್ಲ.
ಇಲ್ಲ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷನೇ ಕಾಂಗ್ರೆಸ್ ಅಲ್ಲ ಅನ್ನೋಕೆ ಹೆಂಗಾಗುತ್ತೆ? ಆಗೋದೇ ಇಲ್ಲ, ಅನ್ನೋಕೆ ಆಗೋದೇ ಇಲ್ಲ ಅಷ್ಟೇ. ಅವ್ರು ಏನು ಸೀಮಿತ ಇದೆ ಆ ಸೀಮಿತದಲ್ಲಿ ಇರ್ತಾರೆ ಅಷ್ಟೇ.
ಗಂಡ ಹೆಂಡತಿರ್ ಜಗಳ ಇದೇ ತರನ ಸರ್?
ಈಗ ಕ್ಯಾಂಪೇನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಸರ್?
ಸರ್, ನೀವೇ ಹೇಳಿದ್ರೆ ಗಂಡ ಹೆಂಡತಿರ್ ಜಗಳ ಅಂತ.
ಆಲ್ರೆಡಿ ಕ್ಯಾಂಪೇನ್ ಸ್ಟಾರ್ಟ್ ಒಂದ್ ತಿಂಗಳಿಂದ ಕ್ಯಾಂಪೇನ್ ಅಲ್ಲೇ ಇದೀವಿ.
ಎಲ್ಲರನ್ನು ಭೇಟಿ ಆಗ್ತಾ ಇದ್ದೀರಾ ಸರ್?
ಮನೆ ಜಗಳ
MLA?
ಎಲ್ಲರಿಗೂ ಭೇಟಿ ಆಗಿದ್ದೀವಿ, ಎಲ್ಲರಿಗೂ
ಏನ್ ಭರವಸೆ ಏನಾದ್ರು ಕೊಟ್ಟಿದ್ದೀರಾ ಸರ್ ಅವರಿಗೆ? ನೆಕ್ಸ್ಟ್ ನೀವು ಹೇಳಿದ್ರಲ್ಲ ಈಗ ಮುಳುಬಾಗಿಲಲ್ಲಿ ಯಾವ ರೀತಿ ನಾವು ಕ್ಯಾನ್ ಕೊಟ್ಟು ಅಭಿವೃದ್ಧಿ ಮಾಡಿದ್ರಿ ಅಂತ, ಇಲ್ಲೂ ಮಾಡಬೇಕು ಅಂತ.
ಭರವಸೆ ಮಾಡಿದೀವಿ ಅಂತ ಆ ರೀತಿ ಮಾಡ್ಬೇಕು ಅನ್ನೋದು ಆಸೆ ಇದೆ ನಮಗೂ, ಖಂಡಿತ ಮಾಡ್ತೀವಿ.
ಈಗ ನಿಮ್ಮ ಗುಂಪಿಂದ ನಿಮ್ಮ ಅಧ್ಯಕ್ಷರನ್ನ ಆಚೆ ಇಟ್ಟಿದ್ದೀರಾ ನೀವು?
ಯಾರು ಗುಂಪಿಂದ ಏನು ಆಚೆ ಇಟ್ಟಿಲ್ಲ, ಪಕ್ಷದಲ್ಲಿ ಯಾರು ಬೇರೆ ಬೇರೆ ಅಂತ ಏನು ಇಲ್ಲ.
ಅಲ್ಲ, ಅವ್ರು ಬೇರೆ ಅಲ್ಲಲ್ಲ, ಅವರು ಅಲ್ಲ, ನಾನು ಪಕ್ಷದಿಂದ ಆಚೆ ಇಟ್ಟಿರೋ ಅಂತ ಕೇಳಿಲ್ಲ. ನಿಮ್ಮ ಪಕ್ಷದೊಳಗಿರುವಂತ ನಿಮ್ಮ ಗುಂಪಿಂದ ಅವ್ರನ್ನ ನೀವು ಆಚೆ ಇಟ್ಟಿದ್ದೀರಾ ಅಂತ.
ಅವ್ರು ಆವತ್ತಿಂದ ಆಚೆ ನಮ್ಮಿಂದ ದೂರ ದೂರನೇ ಇದ್ದಾರೆ, ನಾವು ಆಚೆ
7 ಜನ
ದೂರನೇ ಇದ್ದಾರೆ.
ಇಟ್ಟಿಲ್ಲ, ಅವ್ರು ದೂರ ದೂರನೇ ಇದ್ದಾರೆ, ಇರ್ಲಿ ಪರವಾಗಿಲ್ಲ.
ನೀವು ಸರಿಯಾಗೋದಿಲ್ಲ ಸರ್.
ಸರೋಗೋದು ಬೇಡ ಅನ್ಸುತ್ತೆ ನನಗೆ, ಸರೋಗೋದು ಬೇಡ ಅನ್ಸುತ್ತೆ ನನಗೆ,
ಈಗ ಅದ್ರ ಬಗ್ಗೆ ಹೆಚ್ಚು ಮಾತಾಡೋದು ಬೇಡ. ಇದ್ರ ಬಗ್ಗೆ ಮಾತಾಡ, ಇದು ಅದ್ರ ಬಗ್ಗೆ ಹೆಚ್ಚು ಮಾತಾಡೋದು ಬೇಡ.
ಅಲ್ಲ, ನೀವೇ ಹೇಳಿದ್ರೆ ಗಂಡ ಹೆಂಡತಿರ್ ಜಗಳ ಸರೋಗುತ್ತೆ ಅಂತ ತಾವೇ ಹೇಳಿದ್ರಲ್ಲ ಸರ್.
ಸರೋಗೋದು ಬೇಡ ಅನ್ಸುತ್ತೆ.
ಈಗೆಲ್ಲ ಆಯ್ತಾ ಸರ್? ಕ್ಯಾಂಡಿಡೇಟ್ ನಾಮಿನೇಷನ್ ನಿಮ್ದು ಆಯ್ತಾ ಸರ್? ಮುಗೀತಾ?
ಆಯ್ತು, ನಮ್ದು ಕೋಲಾರದೆಲ್ಲ ಆಯ್ತು,
ಅದು ಕೋಲಾರದ 3 ಜನದ್ದು ಆಗೋಯ್ತಲ್ಲ.
ಬಂದ ಆಗಿಲ್ಲ.
ಆಯ್ತು, ಮೂರಾಗಿ ಮಹಿಳಾ ಕ್ಯಾಂಡಿಡೇಟ್ ಇನ್ನ ತೀರ್ಮಾನ ಮಾಡ್ತೀವಿ.
ಮಹಿಳಾ ಕ್ಯಾಂಡಿಡೇಟ್ ಯಾವಾಗ ಮಾಡ್ತೀರಿ ಸರ್? ನಾಳೆ ಲಾಸ್ಟ್ ಡೇಟ್ ಇದೆ, ಅದಕ್ಕಾಗಿ.
ಇವತ್ತಿದೆಯಲ್ಲ, ಇವತ್ತು ತೀರ್ಮಾನ ಮಾಡ್ತೀವಿ, ಸಾಯಂಕಾಲನೋ ನಾಳೆನೋ ಹಾಕೋದು ನಾಮಿನೇಷನ್ ತೀರ್ಮಾನ ಮಾಡ್ತೀವಿ.
13ರಲ್ಲಿ ಎಷ್ಟು ಗೆಲ್ಬೋದು ಸರ್ ನೀವು ಹಾಗಾದ್ರೆ ಈ ಸಲ?
13 ಗೆಲ್ತೀವಿ, 13 ಗೆಲ್ತೀವಿ,
13. ಆಗ ನಿಮ್ಮನ್ನ ನೀವೇ ಚುಕ್ಕಾಣಿ ಹಿಡಿತೀರಿ ಅಧಿಕಾರ.
ಖಂಡಿತವಾಗ್ಲೂ 13 ಗೆಲ್ತೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷ ನಾವು ಚುಕ್ಕಾಣಿ ಹಿಡಿತೀವಿ.